ನಮ್ಮ ರಿಲೇಟಿವ್ಸಲ್ಲಿ ಒಬ್ರದ್ದು ಸಾವಾಗಿತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ನನಗೆ ಮತ್ತೆ ಎಕ್ಸ್ಟ್ರಾ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಜೀವನದ ಮತ್ತೊಂದು ದಿನಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೆ. ಆಮೇಲೆ ಗೊತ್ತಾಯಿತು ಇಬ್ಬರು ಕೆಲಸಕ್ಕೆ ಬರ್ತಾರೆ ಅಂತ. ಅದು ಎಲ್ರಿಗೂ ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ಸ್ವಲ್ಪ ಚಿತ್ರಾನ್ನ ಕೂಡ ಮಾಡಿದೆ, ಈರುಳ್ಳಿಕಾಯಿ ಚಿತ್ರಾನ್ನ. ನನಗೆ ಟೊಮೊಟೊ ಬಾತ್ಗಿಂತ ಈರುಳ್ಳಿಕಾಯಿ ಚಿತ್ರಾನ್ನ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಇವತ್ತು ಯಾಕೋ ದಿನನೇ ಸರಿ ಇಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಮೂರು ಸಾವಿನ ಸುದ್ದಿ ಕೇಳಿದ್ವಿ, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ತಿಂಡಿ ಎಲ್ಲ ಕೊಟ್ವಿ. ತೋಟದಿಂದ ಬಂದಾದಮೇಲೆ ನೀರು ಬಿಟ್ಟಿದ್ರು. ನೀರು ಹಿಡಿದು ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಹೋಗಬೇಕಿತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ತಾ ಇದ್ದೆ. ಇವತ್ತು ಒಂದೇ ದಿನ ಮೂರು ಸಾವಿನ ಸುದ್ದಿ ಕೇಳಿ ತುಂಬಾ ಬೇಜಾರಾಯಿತು. ನಿತ್ಯನ ಸ್ಕೂಲಿಗೆ ಕಳಿಸಿ ನಾನು, ನನ್ನ ಲಡ್ಡು ಹಾಗೆ ನನ್ನ ಹಸ್ಬೆಂಡ್ ಮೂರು ಜನನೂ ಕೂಡ ಹೊರಟಿದ್ವಿ. ಈಗ ಫಸ್ಟು ನೀರೆಲ್ಲ ಹಿಡಿದು ಕೆಲಸ ಮುಗಿಸೋದ್ರೆ ಸರಿ ಹೋಗುತ್ತೆ. ನೀರು ಬಿಟ್ಟು ಹಿಡಿಯೋದನ್ನು ಬಿಟ್ಟು ಹೋದರೆ ಮತ್ತೆ ಎರಡು ದಿನ ನೀರಿರೋದಿಲ್ಲ. ಹಾಗಾಗಿ ಗಿಡಗಳಿಗೆಲ್ಲ ನೀರು ಹಾಕಿ ನೀರು ಹಿಡಿದು ಕೆಲಸ ಮುಗಿಸಿ ನಂತರ ಪಾತ್ರೆ ತೊಳೆಯೋದಿತ್ತು. ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅವರು ಕೂಡ ಅಷ್ಟರಲ್ಲಿ ತೋಟದಿಂದ ಬಂದರು. ನಂತರ ಮೂರು ಜನನೂ ಕೂಡ ಹೊರಡ್ತೀವಿ. ಯಾರಿಗೆ ಯಾವಾಗ ಏನಾಗುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ನಾನು ಮುಂಚೆ ಎಲ್ಲ ತುಂಬ ಯೋಚನೆ ಮಾಡ್ತಿದ್ದೆ. ಅಂದರೆ ಲಡ್ಡು ಡಿಲ್ವರಿ ಟೈಮಲ್ಲೆಲ್ಲ ಅಯ್ಯೋ ಮತ್ತು ಹೆಣ್ಣು ಪಾಪು ಆಯಿತು, ಇವರಿಬ್ಬರು ನನ್ನ ಜೊತೆಗೆ ಇರೋದೇ ಇಲ್ವಲ್ಲ, ಅಂದರೆ ಇನ್ನೊಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದಮೇಲೆ ಅವ್ರು ಮತ್ತೆ ನಮ್ಮನ್ನು ಬಿಟ್ಟು ಹೋಗ್ತಾರಲ್ಲ, ಈ ಥರ ಎಲ್ಲ ತುಂಬ ಯೋಚನೆ ಮಾಡಿ ತುಂಬ ದಿನದವರೆಗೂ ಕೊರಗಿದ್ದೀನಿ. ಆದರೆ ಒಂದು ನಾಲ್ಕೈದು ವರ್ಷ ಏನು ಪಾಠ ಕಲಿಸ್ತು ಅಂತಂದರೆ ಇವತ್ತಿದ್ದವರು ಮುಂದಿನ ನಿಮಿಷಕ್ಕೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ನಾವೇ ಇನ್ನು ಇಪ್ಪತ್ತು ವರ್ಷ ಇರ್ತೀವಿ ಅಂತ ಏನು ಗ್ಯಾರಂಟಿ? ನಾವು ಎಷ್ಟು ದಿನ ಇರ್ತೀವಿ ಅಷ್ಟು ದಿನವೂ ಕೂಡ ಖುಷಿಯಿಂದ ಸಂತೋಷವಾಗಿ ದಿನ ಕಳಿಬೇಕು ಅನ್ನೋದನ್ನು ಕಲ್ತಿದ್ದೀನಿ. ಅಲ್ಲಿಂದ ಬಂದ್ವಿ. ನಾವು ಬರೋಷ್ಟರಲ್ಲಿ ಬೇಗನೆ ಬಂದಿದ್ವಿ ನಾವು. ಅಮ್ಮ ಬಂದಿರಲಿಲ್ಲ. ನಾವು ಬಂದಾದಮೇಲೆ ಅಮ್ಮ ಬಂದರು. ನಂತರ ಅಕ್ಕ ಬರ್ತೀನಿ ಅಂತ ಅಂದರು. ಹಾಗಾಗಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ದೊಡ್ಡಮ್ಮ, ಅಕ್ಕ ಎಲ್ಲರೂ ಬಂದಿದ್ದರು. ಅಲ್ಲಿ ವಿಡಿಯೋ ಯಾವುದೂ ಮಾಡಲಿಲ್ಲ. ಖುಷಿ ಆದ ಆದರೆ ಏನಾದ್ರೂ ವೀಡಿಯೋಸ್ ಮಾಡ್ಬೋದು, ಆದರೆ ಅಂಥದ್ದನ್ನು ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ವೀಡಿಯೋಸ್ ಏನೂ ಮಾಡಲಿಲ್ಲ. ಅಲ್ಲಿಂದ ಅಮ್ಮನ ಮನೆಗೆ ಬಂದ್ವಿ. ನಮ್ಮ ಕಡೆ ಹೇಗೆ ಅಂತಂದರೆ ಸಾವಿನ ಮನೆಗೆ ಹೋಗಿ ಬಂದರೆ ಸ್ನಾನ ಮಾಡಿನೇ ಮನೆ ಒಳಗೆ ಹೋಗಬೇಕು, ಹಾಗೆ ಹಾಗೇ ಹೋಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮನ ಮನೆಗೆ ಹೋದ್ವಿ. ಪಕ್ಕದ್ದು ಒಂದೆರಡು ಕಿಲೋಮೀಟ್ರ್ ಆಗುತ್ತಷ್ಟೇ ಅಲ್ಲಿಂದ. ಹಾಗಾಗಿ ಹೋಗಿದ್ವಿ. ಮನೆ ಒಳಗೆ ಹೋಗಲಿಲ್ಲ, ಆಚೆಲೇ ಕೂತ್ಕೊಂಡು ಒಂದು ಅರ್ಧ ಗಂಟೆ ಇದ್ದು ನಂತರ ವಾಪಸ್ ಮನೆಗೆ ಬಂದ್ವಿ. ಹಾಗೆ ಅಮ್ಮ ಆಚೆ ಕೂತ್ಕೊಂಡು ಹೋಗ್ತಾ ಇದ್ದೀರಾ, ಮನೆ ಒಳಗೆ ಬಂದಿಲ್ಲ, ಬಂದಿದ್ದಿದ್ರೆ ಚೆನ್ನಾಗಿರೋದು ಎಷ್ಟು ಸಲ ಹೇಳಿದರು ಅಂತ ಅಂದರೆ ಅವ್ರದ್ದೊಂಥರ ಅಮ್ಮಂದ್ರು ಅಂದರೆ ಹಾಗೆ ಅಂತ ಅನಿಸುತ್ತೆ. ಅವ್ರ ಪ್ರೀತಿ ಕೊನೆಯೇ ಇರೋದಿಲ್ಲ. ಅಂದರೆ ಅಲ್ಲಿಗೆ ಹೋದಾಗ್ಲೂ ಕೂಡ ಮನೆಗೆ ಬಂದು ಹೋಗಿ ಅಂತ ಕರೆದ್ರು, ಮನೆಗೆ ಹೋದ್ರೂ ಕೂಡ ಮನೆ ಒಳಗೆ ಬನ್ನಿ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ ಜಾಸ್ತಿ ಆಗಲಿಲ್ಲ, ಇವಾಗ ಸಂಜೆ ಆಗಿದೆ. ಸಂಜೆ ವಾಪಸ್ ನಮ್ಮೂರಿಗೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಂ, ಬೆಳಗ್ಗೆ ಹಸ್ಗಳನ್ನ ಕಟ್ಟೋಗಿದ್ದು, ಬೆಳಗ್ಗೆಯಿಂದ ನೋಡಿಲ್ಲ. ಹಾಗಾಗಿ ಇವಾಗ ಬಂದು ಸ್ವಲ್ಪ ಹೊತ್ತು ಮೇಯಿಸೋಣ ಅಂತ ಹಸ್ಗಳನ್ನ ಮೇಯಿಸ್ತಾ ಇದ್ದೆ. ಹಾಗೆ ನಮ್ಮ ರಿಲೇಟಿವ್ಸಲ್ಲಿ ಒಬ್ರದ್ದು ಸಾವಾಗಿತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ನನಗೇನೋ ಒಂಥರ ಸಾವು ಅಂದ್ರೇ ಸಿಕ್ಕಾಪಟ್ಟೆ ಭಯ, ಅದೇನೋ ಅಂತ ಗೊತ್ತಿಲ್ಲ. ಹುಟ್ಟಿದವರೆಲ್ಲರೂ ಕೂಡ ಸಾಯಲೇಬೇಕು, ಸಾಯ್ದಂಗೆ ಯಾರೂ ಕೂಡ ಇರೋದಕ್ಕಾಗೋದೇ ಇಲ್ಲ. ಅದು ಏನು ಅಂತ ಅಷ್ಟೊಂದು ಯಾಕೆ ಭಯ ಅಂತಲೂ ಗೊತ್ತಿಲ್ಲ. ಈಗ ಒಂದು ನಾಲ್ಕೈದು ವರ್ಷದಿಂದ ನಾನು ಚಿಕ್ಕವಳಿಂದಾಗಿಂದನೂ ನಮ್ಮ ಹತ್ರದವ್ರನ್ನ ಕಳ್ಕೊಂಡಿದ್ದು ತುಂಬಾ ಕಡಿಮೆ. ಈ ನಾಲ್ಕೈದು ವರ್ಷ ಬ್ಯಾಕ್ ಟು ಬ್ಯಾಕ್ ಹತ್ರದವ್ರನ್ನ, ಮನಸ್ಸಿಗೆ ಹತ್ರ ಆದವ್ರನ್ನ, ತುಂಬ ಹತ್ರದವ್ರನ್ನ ಕಳ್ಕೊಂಡಿದ್ದೀನಿ. ಹಾಗಾಗಿ ಸಾವು ಅಂದ್ರೇ ಒಂಥರ ಭಯ. ಅಲ್ಲಿಗೆ ಹೋಗಿ ಬಂದರೆ ಹೇಗಿರುತ್ತೆ ಅಂತ ಅಂದರೆ, ಇವಾಗ ಏನಾದರೂ ದೇವಸ್ಥಾನಕ್ಕೆ ಹೋಗಿರ್ತೀವಿ ಅಥವಾ ಜಾತ್ರೆ, ಫಂಕ್ಷನ್, ಮದುವೆ ಏನಾದ್ರೂ ಹೋಗಿದ್ರು ಅದೊಂಥರ ಪಾಸಿಟಿವ್ ಅನ್ನಿಸ್ತಾ ಇರುತ್ತೆ. ಈ ಥರ ಏನಾದ್ರೂ ಹೋಗಿ ಬಂದೆ ಅಂತಂದರೆ ಒಂದೆರಡು ದಿನ ತುಂಬ ಲೋ ಫೀಲ್ ಆಗ್ತಾ ಇರುತ್ತೆ. ಅದೇನು ಅಂತ ಏನು ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಭಯ ಆಗುತ್ತೆ. ಎನರ್ಜಿನೇ ಇರಲ್ಲ ಅಂತ ಹೇಳ್ಬೋದು. ಫುಲ್ಲು ಡಲ್ ಆಗಿಬಿಟ್ಟಿರ್ತೀನಿ. ಒಂದೆರಡು ದಿನ ಆದಮೇಲೆ ಮತ್ತೆ ಸರಿ ಹೋಗುತ್ತೆ. ಹಸುಗಳನ್ನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಹೋಗೋದು. ಅಲ್ಲಿಂದ ಲೇಟ್ ಆದರೆ ಬರೋದು ಅಂತ ಮನೆಯಿಂದ ತೋಟಕ್ಕೇ ಕಟ್ಟಿದ್ವಿ, ಇಲ್ಲೇನೆ ಹತ್ರ ಹೊಡ್ಕೊಂಡು ಹೋಗಿ ಹಾಲು ಕರಿಬೇಕು.
ಫ್ರೆಶಪ್ ಆಗಿ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಯಿತು. ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಇಬ್ಬರು ಕೆಲಸಕ್ಕೆ ಬಂದಿದ್ದರು, ಹಾಗಾಗಿ ಎಲ್ರಿಗೂ ಕೂಡ ಸೇರಿ ತಿಂಡಿ ಮಾಡ್ತಾ ಇದ್ದೀನಿ. ಇದಾದರೆ ಕ್ವಿಕ್ಕಾಗಿ ಆಗುತ್ತೆ. ಗುರುವಾರ ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಮುಗಿಯೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಈ ತಿಂಡಿ ಆದರೆ ಬೇಗನೆ ಆಗುತ್ತೆ ಅಂತ ಈ ತಿಂಡಿ ಮಾಡ್ತಾ ಇದ್ದೀನಿ. ರೈಸ್ ಮಾಡಿ ಆರಕ್ಕಿಟ್ಟಿದ್ದೆ, ಬಿಸಿದನ್ನೇ ಮಿಕ್ಸ್ ಮಾಡಿದರೆ ಮೆತ್ತಗಾಗುತ್ತೆ ಅಂತ. ರೈಸ್ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತು. ಇವಾಗ ಅದಕ್ಕೆ ಗೊಜ್ಜಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪುಳಿಯೋಗರೆ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬೇಕಾದ್ರೆ ಡೈಲಿ ಕೊಟ್ಟರು ಪುಳಿಯೋಗರೆ ತಿಂತೀನಿ. ಇವಾಗ ಗೊಜ್ಜೆಲ್ಲ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಗೊಜ್ಜು ಕಡಿಮೆ ಅಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತೀನಿ. ಕೊನೆಯದಾಗಿ ಕಡಲೆ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತೀನಿ. ಆ ರೀತಿ ಕೊನೆಯದಾಗಿ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತಿಂಡಿ ಮಾಡಿ ತಿಂಡಿ ತಿಂದೆ. ಹಾಗೆ ನಂತರ ತೋಟಕ್ಕೂ ಕೂಡ ತಿಂಡಿ ಎಲ್ಲ ಕೊಟ್ಟು ಕಳಿಸ್ದೆ. ಇವಾಗ ಮನೆ ಕ್ಲೀನ್ ಮಾಡುವಂತಹ ಸಮಯ. ನನಗೆ ಕಡಿಮೆ ಅಂದ್ರೂ ಪ್ರತಿದಿನ ಕ್ಲೀನ್ ಮಾಡ್ತೀನಿ ಅಂತಂದ್ರೂ ಕಸ ಗುಡಿಸಿ ನೆಲ ಒರೆಸಿ ಅವ್ರು ಇಟ್ಟಿರುವಂತಹ ಲಗೇಜ್ ತೆಗೆದು ಎಲ್ಲ ಕ್ಲೀನ್ ಮಾಡೋಕ್ಕೆ ಮಿನಿಮಮ್ ಅಂದ್ರೂ ಎರಡು ಗಂಟೆ ಬೇಕು. ಇನ್ನೂ ಜಾಸ್ತಿ ಆಗುತ್ತೆ ಕ್ವಿಕ್ಕಾಗಿ ಮಾಡ್ಕೊಳ್ತೀನಿ ಅಂತಂದ್ರೂ ಎರಡು ಗಂಟೆನಾದ್ರೂ ಟೈಮ್ ಬೇಕು. ಮನೆಯೂ ಕೂಡ ಸ್ವಲ್ಪ ದೊಡ್ಡದಿದೆ, ಜೊತೆಗೆ ಚೆನ್ನಾಗಿ ಎಲ್ಲ ಹತ್ರನೂ ಅರಿವಿ ಇಟ್ಟಿರ್ತಾರೆ. ಕ್ಲೀನ್ ಮಾಡಿ ಒಂದು ಗಂಟೆ ಅಷ್ಟರಲ್ಲೇ ಮನೆ ತುಂಬ ಮತ್ತೆ ಮೆಸ್ಸಿ ಅನ್ನಿಸ್ತಾ ಇರುತ್ತೆ. ಅಷ್ಟು ತೆಗೆದು ಎಲ್ಲ ಹತ್ರನೂ ಹರಿತಾ ಇರ್ತಾರೆ.
ಈಗಂತೂ ಎಲಾಸ್ಟಿಕ್ ಬೆಡ್ಶೀಟ್ ಬಂದಿದೆ, ಅದನ್ನು ಹಾಕ್ಬಿಟ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ಅದ್ರ ಮೇಲೆ ಮಕ್ಕಳು ಡ್ಯಾನ್ಸ್ ಮಾಡಿದ್ರೂ ಕೂಡ ಅದು ಸ್ವಲ್ಪನೂ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಮನೇಲಿರುವಂತಹ ಬೆಡ್ಶೀಟನ್ನು ವೇಸ್ಟ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಮತ್ತೆ ಮತ್ತೆ ಅದು ಅರವಬಾರ್ದು ಅಂತಂದರೆ ಈ ರೀತಿ ಕೊನೆಯದಾಗಿ ಸ್ವಲ್ಪ ಗಂಟಾಕಿ ಆ ಗಂಟನ್ನು ಬೆಡ್ ಕೆಳಗೆ ಕೊಟ್ಟರೆ ಬೆಡ್ಶೀಟ್ ನೀಟಾಗಿರುತ್ತೆ ಅಂತ. ಅಂದರೆ ಬೆಡ್ ಮೇಲಿಂದ ಕೆಳಗೆ ಬರೋದಿಲ್ಲ. ಎಲಾಸ್ಟಿಕ್ ಬೆಡ್ಶೀಟ್ ಹಾಕಿದರೆ ತುಂಬಾ ಬೆಸ್ಟ್ ಅಂತ ಅನಿಸುತ್ತೆ. ಆ ಥರ ಇಲ್ಲ ಅಂತಂದರೆ ಈ ಥರ ಟ್ರೈ ಮಾಡ್ಬೋದು, ವರ್ಕ್ ಆಗುತ್ತೆ. ಈ ರೀತಿ ನಾನು ತುಂಬ ದಿನಗಳಿಂದ ಮಾಡ್ತಾಯಿದ್ದೀನಿ, ನನಗಿದು ಯೂಸ್ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಈ ಪ್ರಾಬ್ಲಮ್ ಇದ್ದರೆ ಈ ಥರ ಮಾಡಬಹುದು, ಸರಿ ಹೋಗುತ್ತೆ. ಮೂರು ರೂಮುಗಳನ್ನು ಕೂಡ ಇದೇ ರೀತಿಯಾಗಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಒಂದೇ ರೂಮ್ ಅರ್ವಿರ್ತಾರೆ ಅಂತಲ್ಲ, ಮೂರು ರೂಮಲ್ಲೂ ಆಟ ಆಡ್ತಾ ಇರ್ತಾರೆ. ಇಲ್ಲ ಹೋಮ್ವರ್ಕ್ ಬರೆದು ಬುಕ್ಸ್ ಎಲ್ಲ ಹಾಕಿರ್ತಾರೆ, ಅಥವಾ ಬಟ್ಟೆ ಹಿಡ್ಕೊಂಡು ಗೊಂಬೆ ಹಿಡ್ಕೊಂಡು ಆಟ ಆಡ್ತಾ ಇರ್ತಾರೆ. ಇದೇ ರೀತಿಯಾಗಿ ಒಂದೊಂದು ರೂಮನ್ನು ಒಂದೊಂದು ಹಂಚ್ಕೊಂಡು ಬಿಟ್ಟಿದ್ದಾರೆ. ಎಲ್ಲ ರೂಮಲ್ಲೂ ಒಂದೊಂದು ಥರ ಆಟ ಆಡಿಕೊಂಡು ಬೆಡ್ಡೆಲ್ಲ ಗಲೀಜು ಮಾಡಿ ಅರ್ವಿ ನೀ ಬಂದಿರ್ತಾರೆ. ನಾನು ಹೋಗಿ ವಾಪಸ್ ಮತ್ತೆ ಎಲ್ಲ ಕ್ಲೀನ್ ಮಾಡೋದು. ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಯ್ತಪ್ಪ ಅಂತ ಅನಿಸುತ್ತೆ. ಮನೆಯೆಲ್ಲ ಕಸ ಗುಡಿಸಿ ಬೆಡ್ಡೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಎಲ್ಲದೂ ಕೂಡ ಆಯಿತು. ನಾನಿವಾಗ ನಂತರ ಫ್ರೆಶ್ ಅಪ್ ಆಗಿ ಪೂಜೆ ಮಾಡುವಂತಹ ಸಮಯ. ಇವತ್ತು ಗುರುವಾರ, ನಾನು ಬುಧವಾರ ಮತ್ತು ಗುರುವಾರ ಎರಡು ದಿನದ ವ್ಲಾಗನ್ನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆದಮೇಲೆ ತುಳಸಿ ನೆನ್ನೆ ನೈಟೇ ಎತ್ತಿಟ್ಟಿದ್ದು, ತುಳಸಿ ಎಲ್ಲ ಕಟ್ಟಿ ಹಾರ ರೆಡಿ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ವೀಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಳಸಿ ಹಾರ ತುಂಬ ದಪ್ಪ ಚೆನ್ನಾಗಿ ಕಟ್ಟಿದ್ದೆ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಹೂವಿತ್ತು ಅಷ್ಟೇ ಹೂವಲ್ಲಿ ಅಲಂಕಾರ ಮಾಡಿದೆ. ನೀವು ಕೇಳಬಹುದು, ಅಲಂಕಾರ ಮಾಡಿ ಆದಮೇಲೆ ಗಂಧ ಇಡ್ತೀರಾ ಅಂತ. ನಾವು ಗಂಧ ಇಟ್ಟು ಏನಾದರೂ ಹೂವಿನ ಹಾರ ಹಾಕೋದಕ್ಕೆ ಹೋದರೆ ಅದು ಫೋಟೋ ತುಂಬ ಸ್ಪ್ರೆಡ್ ಆಗುತ್ತೆ ಗಂಧ. ಹಾಗಾಗಿ ಫಸ್ಟು ಹೂವಿನ ಹಾರ ಹಾಕಿ ರಾಯರಿಗೆ ಏರಿಸಿ ನಂತರ ಗಂಧವನ್ನು ಇಟ್ಟು ಹೂವಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ರಾಯರು ಅಂತ ಅಂದ್ರೇ ಅದೊಂದು ಅದ್ಭುತವಾದಂತಹ ಶಕ್ತಿ. ಎಷ್ಟೇ ಲೋ ಫೀಲ್ ಆಗ್ತಾಯಿದ್ರೂ ರಾಯರೇ ಅಂತ ಅಂದರೆ ಸಾಕು, ಒಂಥರ ಎನರ್ಜಿ ಬರುತ್ತೆ. ರಾಯರನ್ನು ನಂಬಿರೋರಿಗೆ ಗೊತ್ತು. ನನಗಂತೂ ದಿನ ಶುರುವಾಗೋದೇ ರಾಯರ ಫೋಟೋ ನೋಡೋದ್ರಿಂದ. ಫಸ್ಟ್ ಎದ್ದು ರಾಯರ ಫೋಟೋ ನೋಡೇನೆ ದಿನ ಶುರು ಮಾಡೋದು. ನಾನು ಲಾಸ್ಟಿಗೂ ರಾಯರ ಫೋಟೋ ನೋಡೇನೆ ಮಲ್ಕೊಳ್ಳೋದು. ಅಷ್ಟು ರಾಯರನ್ನು ನಂಬಿದ್ದೀನಿ, ಅವರನ್ನು ಪೂಜೆ ಮಾಡ್ತಾಯಿದ್ದೀನಿ. ರಾಯರು ಅಂತಂದ್ರೇ ಒಂದು ಅದ್ಭುತವಾದಂತಹ ಶಕ್ತಿ. ಮನೆ ಕ್ಲೀನ್ ಮಾಡೋದಕ್ಕೆ ಮಾತ್ರ ಅಲ್ಲ, ನಾನು ಪೂಜೆ ಮಾಡೋದಕ್ಕೂ ಕೂಡ ತುಂಬ ಟೈಮ್ ತೊಗೊಳ್ತೀನಿ. ಹೂ ಕಿತ್ಕೊಳ್ಳೋದಕ್ಕಾಗಿರ್ಬೋದು, ಫೋಟೋ ಎಲ್ಲ ಒರೆಸಿ ಗಂಧ ಇಡೋದಕ್ಕೆ, ಹೂವಿನ ಅಲಂಕಾರ ಮಾಡೋದಕ್ಕೆ, ದೇವ್ರ ಮನೇಲಿ ಪೂಜೆ ಮಾಡೋದಕ್ಕೆ, ಜೊತೆಗೆ ದೇವ್ರ ಮನೆ ಅಲ್ದೆಲೆ ಆಚೆಲೂ ಕೂಡ ಅಂದರೆ ಹಾಲಲ್ಲೂ ಕೂಡ ದೇವ್ರ ಫೋಟೋಗಳಿದೆ, ಅವನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂತಂದರೆ ತುಂಬ ಟೈಮ್ ಆಗುತ್ತೆ. ವಾರ ದಿನಗಳಲ್ಲಂತೂ ತುಂಬ ಅಂದರೆ ತುಂಬಾ ಟೈಮ್ ಆಗುತ್ತೆ. ಅಲ್ಲಿಂದ ಪೂಜೆ ಎಲ್ಲ ಮಾಡಿ ಆಯಿತು. ಅಮ್ಮನ ಬಗ್ಗೆ ಹೇಳ್ತಾ ಇದ್ದೆ. ಅಮ್ಮ ಅಂತೂ ನಾವು ಹೋಗ್ತೀವಿ ಅಂದ್ರೇ ಕಾಯ್ತಾ ಇರ್ತಾರೆ. ನಾವು ಒಂದು ವಾರ ಮುಂಚೆನೇ ಬರ್ತೀವಿ ಅಂತಂದರೆ ಅವತ್ತಿನ ದಿನ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಮತ್ತು ನಾವು ಎಷ್ಟೇ ದಿನ ಒಂದು ವಾರ ಇರಲಿ, ನಾಲ್ಕು ದಿನ ಇರಲಿ, ವಾಪಸ್ ಬರುವಾಗ ಇದ್ದಂಗೆ ಅನ್ನಿಸ್ಲಿಲ್ಲ, ಇನ್ನೊಂದು ನಾಲ್ಕು ದಿನ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತಲೇ ಹೇಳೋದು. ಸಾಕು, ನೀವು ಇದ್ದಂಗೆ ಆಯಿತು ಅಂತ ಒಂದು ದಿನವೂ ಕೂಡ ಅವ್ರು ಹೇಳಿದ್ದೇನೆ ಕೇಳಿಲ್ಲ. ಎರಡು ದಿನ ಇದ್ದರೆ ನಾಲ್ಕು ದಿನ ಇರಬೇಕಿತ್ತು ಅಂತಾರೆ. ಒಂದು ವಾರ ಇದ್ರೂ ಕೂಡ ವಾರ ಇದ್ದಂಗೆ ಆಗಲಿಲ್ಲ, ಇಷ್ಟು ಬೇಗ ಹೊರಟ್ರಾ ಅಂತ ಕೇಳ್ತಾರೆ. ಆ ಪ್ರೀತಿ ತಾಯಿಯಿಂದ ಮಾತ್ರ ಕೊಡೋದಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ.
ಅಂಥವರಿಗೆ ನಾವೇನು ಕೊಡಬಹುದು ಅಂತ ಅಂದರೆ ಅವರಿಗೆ ಗೌರವ ಮತ್ತು ಪ್ರೀತಿ. ವಾಪಸ್ ಪ್ರೀತಿಗೆ ಬದಲಾಗಿ ಏನಾದ್ರೂ ಕೊಡಬಹುದು ಅಂತಂದರೆ ಅದು ಪ್ರೀತಿನೇ ಆಗಿರುತ್ತೆ. ಮತ್ತು ಕಾಳಜಿ, ಚೆನ್ನಾಗಿದ್ದೀರಾ, ತಿಂಡಿ ತಿಂದ್ರಾ, ಊಟ ಮಾಡಿದ್ರಾ, ಏನು ಮಾಡ್ತಾಯಿದ್ದೀರಾ, ದಿನಕ್ಕೊಂದು ಸಲ ಫೋನ್ ಮಾಡಿ ಮಾತಾಡಿಸಿ ಸಾಕು, ತುಂಬಾ ಖುಷಿ ಪಡ್ತಾರೆ. ಜೊತೆಗೆ ಅದನ್ನು ಮನಸ್ಸಿನಿಂದ ಮಾಡಿ, ಮಾಡಬೇಕಲ್ಲ ಅಂತ ಮಾಡಬೇಡಿ. ಅಡುಗೆ ಮಾಡೋ ಟೈಮ್ ಆಯಿತು, ಕುಂಬಳಕಾಯಿ ಸಾಂಬಾರು ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಜೊತೆಗೆ ತರಕಾರಿನೂ ಕೂಡ ಹಾಕಿ ಒಂದೇ ಒಂದು ಪೀಸ್ ಕುಂಬಳಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಅವರು ಅವ್ರಿಗೆ ಎಷ್ಟೇ ದುಃಖ, ನೋವು, ಸಂಕಟ ಏನೇ ಆದ್ರೂ ತಡ್ಕೊಳ್ತಾರೆ. ನನ್ನ ಅನುಭವದ ಮಾತುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಆದರೆ ನೀವು ತೊಂದರೆಯಲ್ಲಿದ್ದೀರಾ, ನೀವು ಕಷ್ಟ ಅನುಭವಿಸ್ತಾ ಇದ್ದೀರಾ, ಅಥವಾ ನೀವು ಬೇಜಾರಲ್ಲಿದ್ದೀರಾ ಅಂತಂದರೆ ಅವ್ರಿಗೆ ಖಂಡಿತವಾಗಿಯೂ ಅದನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ನಿಮ್ಮ ತಾಯಿ ಜೊತೆ ಏನಾದ್ರೂ ಮಾತಾಡ್ತೀರಾ, ಹಂಚ್ಕೊಳ್ತೀರಾ ಅಂತಂದರೆ ನಿಮಗೆ ಅವ್ರನ್ನ ಬಿಟ್ಟರೆ ಇನ್ನು ಬೇರೆ ಯಾರೂ ಇರೋದಿಲ್ಲ, ಹಂಚ್ಕೊಳ್ತೀರಾ, ಓಕೆ, ನಾನು ಒಪ್ಕೊಳ್ತೀನಿ. ಆದರೆ ಅವರಿಗೆ ಖುಷಿ ವಿಚಾರಗಳನ್ನು ಆದಷ್ಟು ಹೇಳ್ತಾ ಬನ್ನಿ. ನೀವು ಹೋಗಿ ಇಲ್ಲಿಂದ ನೀವು ಹೋಗ್ತೀರಾ ಅಂತ ಕಾಯ್ತಾ ಇರ್ತಾರೆ. ನೀವು ಹೋಗಿ ಅಲ್ಲಿಗೆ ಅವ್ರಿಗೆ ಬೇಜಾರಾಗೋ ಥರ ಅಥವಾ ಏನಾದರೂ ನೀವು ದುಃಖ ದುಃಖದಲ್ಲಿದ್ದೀನಿ ಅಂತ ಹೇಳ್ತಾ ಬಂದರೆ, ನೀವು ಬಂದ ಮೇಲೆ ಆ ದುಃಖ ನಿಮಗೆ ಸರಿ ಹೋಗಬಹುದು, ನೀವು ಖುಷಿಯಾಗಿರಬಹುದು. ಆದರೆ ಅವ್ರ ಮನಸ್ಸಲ್ಲಿ ಅಯ್ಯೋ ನನ್ನ ಮಗಳಿಗೆ ಈ ರೀತಿ ಆಯಿತಾ, ಅವ್ರು ಬೇಜಾರು ಮಾಡ್ಕೊಂಡಿದ್ದಾಳಾ, ಅಥವಾ ಅವಳು ಖುಷಿಯಾಗಿಲ್ವಾ, ಅಲ್ಲಿ ಅಲ್ಲಿ ದುಃಖದಲ್ಲಿದ್ದಾಳ, ಇದೇ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಅದರಲ್ಲೇ ಯೋಚನೆ ಮಾಡಿ ಮಾಡಿ ಅವ್ರ ಆರೋಗ್ಯನೇ ಹಾಳು ಮಾಡ್ಕೊಳ್ಳೋ ರೇಂಜಿಗೆ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಆದಷ್ಟು ಅವ್ರಿಗೆ ಖುಷಿ ವಿಚಾರಗಳನ್ನು ಹೇಳ್ತಾ ಬನ್ನಿ. ನಿಮಗೆ ಚೆನ್ನಾಗಿದ್ದೀರಾ ಅಂತ ನೀವು ಅವ್ರಿಗೆ ಹೇಳಿದರೆ ನೀವೆಷ್ಟು ಖುಷಿ ಪಡ್ತೀರಾ ಅಷ್ಟೇ ಖುಷಿ ಅವರು ಪಡ್ತಾರೆ, ಅಥವಾ ಇನ್ನೂ ನಿಮ್ಗಿಂತ ಹೆಚ್ಚು ಖುಷಿ ಅವ್ರಿಗೆ ಆಗಬಹುದು. ನನ್ನ ಮಕ್ಕಳು ಚೆನ್ನಾಗಿದ್ದಾರೆ, ನನ್ನ ಕಣ್ಮುಂದೆ ಚೆನ್ನಾಗಿದ್ದಾರೆ, ಆ ಥರ ತುಂಬ ಯೋಚನೆ ಮಾಡ್ತಾರೆ. ಹಾಗೆ ಸಂಜೆಗೆ ಗೋಲಿ ಬಜ್ಜಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಶೇಂಗಾ ಚಟ್ನಿ ಮಾಡಿ ಗೋಲಿ ಬಜ್ಜಿ ಮಾಡಿದ್ದೆ. ದುಃಖ ಹೇಳ್ಕೊಳ್ಳೇಬಾರ್ದು ಅಂತಲ್ಲ, ಆದರೆ ನಾವು ಚೆನ್ನಾಗಿದ್ದೀವಿ ಅಂತಂದರೆ ಮಾತ್ರ ಅವರಲ್ಲಿ ಚೆನ್ನಾಗಿರ್ತಾರೆ. ನಾವಿಲ್ಲಿ ಚೆನ್ನಾಗಿಲ್ಲ, ನಾವು ಇಲ್ಲಿ ದುಃಖ ಅನುಭವಿಸ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗಿಯೂ ಅವರಲ್ಲಿ ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಅದು ನನ್ನ ಅನುಭವದ ಮಾತುಗಳಾಗಿರುತ್ತೆ. ಅಂದರೆ ನಾನಿವಾಗ ಚೆನ್ನಾಗಿಲ್ಲ ಅಂತಲ್ಲ, ನಾನು ತುಂಬಾ ಚೆನ್ನಾಗಿದ್ದೀನಿ, ನಾನು ತುಂಬ ಖುಷಿಯಾಗಿ ಜೀವನ ಮಾಡ್ತಾ ಇದ್ದೀನಿ. ನಾನು ನೋಡಿದ್ದೀನಿ, ನಾನು ಇಲ್ಲೇನಾದ್ರೂ ಬೇಜಾರಾಯಿತು ಅಮ್ಮ ಅಂತ ಹೇಳಿದ ತಕ್ಷಣ ನಮ್ಮಮ್ಮ ಅಲ್ಲಿ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ತುಂಬ ಸಲ ನೋಡಿದ್ದೀನಿ, ನನ್ನ ಅಕ್ಕನಿಗೆ ಸ್ವಲ್ಪ ಹುಷಾರಿಲ್ಲ ಅಂತಂದ್ರೂ, ನನಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಹುಷಾರಾಗೋವರೆಗೂ ಫೋನ್ ಮಾಡ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಹಾಗೆ ನಾನು ಹುಷಾರಾಗಿದ್ದೀನಿ ಅಂದ್ರೂ ಅವ್ರು ನಂಬೋದೇ ಇಲ್ಲ. ಇಲ್ಲ ನೀನು ಚೆನ್ನಾಗಿಲ್ಲ ಅನಿಸುತ್ತೆ, ಡಲ್ಲಾಗಿ ಮಾತಾಡ್ತಾ ಇದೀಯಾ, ಹಾಸ್ಪಿಟಲ್ಗೆ ಹೋಗಿದ್ರಾ, ಇದೇ ಥರ ಕೇಳ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗಿದು ಸರಿ ಅಂತ ಅನಿಸಿದ್ರೆ ಆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಿದು ಸರಿ ಅಲ್ಲ ಅಂತ ಅನಿಸುತ್ತೆ ಅವರು ಕೂಡ ತಿಳಿಸಿ. ಇವತ್ತಿನ ವ್ಲಾಗನ ಇಲ್ಲ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.